ವಿಷಯಗಳಿದೆ, ತುಂಬಾ ವಿಷಯಗಳಿದೆ, ಮಾತಾಡ್ತೀನಿ. ಈಗಲ್ಲ, ಈಗ ಹೇಳ್ತೀನಿ. ವಿಷಯಗಳ ಟೈಮ್ ಬರ್ಲಿ, ಹೇಳ್ತೀನಿ ಈಗ. ಇಲ್ಲ, ಮುಗಿಲಿ. ಇಲ್ಲಿ ಹಿಂದ್ಗಡೆ ಎಷ್ಟು ಪಿತೂರಿ ಮಾಡ್ತಿದ್ದಾರೆ ಅನ್ನೋದನ್ನ ಬಹಿರಂಗವಾಗಿ ಹೇಳ್ತೀನಿ. ಯಾರ್ಯಾರ ಕೈವಾಡ ಇದೆ, ಏನು ಯಾರ್ಯಾರ ನಿಷ್ಠಾವಂತ ಅಧಿಕಾರಿ ಅಂತ ಯಾರನ್ನ ಹೇಳ್ತೀರಿ, ಅವ್ರ ನಿಷ್ಠೆ ಯಾರಿಗೆ ಅನ್ನೋದನ್ನು ಹೇಳ್ತೀನಿ. ಇದನ್ನ ನನ್ನನ್ನ ವ್ಯವಸ್ಥಿತವಾಗಿ ಇದನ್ನ ಮುಗಿಸ್ಲಿಕ್ಕೋಸ್ಕರ ಈ ತರ ಪ್ರಯತ್ನ ಮಾಡ್ತಿದ್ದಾರೆ. ಇದು ಆನ್ಸರ್ ಕೊಡ್ತೀನಿ. ಬ್ರದರ್ನ ಟಾರ್ಗೆಟ್ ಮಾಡ್ತಾರೆ. ಇದನ್ನ ವ್ಯವಸ್ಥಿತವಾಗಿ ಟಾರ್ಗೆಟ್ ಆಗ್ತಿದೆ ಇದು. ಇದಕ್ಕೆಲ್ಲ ಆನ್ಸರ್ ಕೊಡ್ತೀನಿ. ಯಾರು ನಿಷ್ಠಾವಂತ ಅಧಿಕಾರಿ ಅವ್ರಿಗೆಲ್ಲ ನಿಮ್ಮ ನಿಮ್ಮ ಹತ್ರ ಬಂದು ಮಾತಾಡ್ತೀನಿ. ಹೋಗಿ ಕಿಶಾನ್ ಓಡ. ಇಲ್ಲ ಇಲ್ಲ ವಿಷಯಗಳಿದೆ, ತುಂಬಾ ವಿಷಯಗಳಿದೆ, ಮಾತಾಡ್ತೀನಿ. ಈಗಲ್ಲ, ಈಗ ಹೇಳ್ತೀನಿ. ವಿಷಯಗಳ ಟೈಮ್ ಬರ್ಲಿ, ಹೇಳ್ತೀನಿ ಈಗ. ಇಲ್ಲ, ಮುಗಿಲಿ. ಇಲ್ಲಿ ಹಿಂದ್ಗಡೆ ಎಷ್ಟು ಪಿತೂರಿ ಮಾಡ್ತಿದ್ದಾರೆ ಅನ್ನೋದನ್ನ ಬಹಿರಂಗವಾಗಿ ಹೇಳ್ತೀನಿ. ಯಾರ್ಯಾರ ಕೈವಾಡ ಇದೆ, ಏನು ಯಾರ್ಯಾರ ನಿಷ್ಠಾವಂತ ಅಧಿಕಾರಿ ಅಂತ ಯಾರನ್ನ ಹೇಳ್ತೀರಿ, ಅವ್ರ ನಿಷ್ಠೆ ಯಾರಿಗೆ ಅನ್ನೋದನ್ನು ಹೇಳ್ತೀನಿ. ಇದನ್ನ ನನ್ನನ್ನ ವ್ಯವಸ್ಥಿತವಾಗಿ ಇದನ್ನ ಮುಗಿಸ್ಲಿಕ್ಕೋಸ್ಕರ ಈ ತರ ಪ್ರಯತ್ನ ಮಾಡ್ತಿದ್ದಾರೆ. ಇದು ಆನ್ಸರ್ ಕೊಡ್ತೀನಿ. ಬ್ರದರ್ನ ಟಾರ್ಗೆಟ್ ಮಾಡ್ತಾರೆ. ಇದನ್ನ ವ್ಯವಸ್ಥಿತವಾಗಿ ಟಾರ್ಗೆಟ್ ಆಗ್ತಿದೆ ಇದು. ಇದಕ್ಕೆಲ್ಲ ಆನ್ಸರ್ ಕೊಡ್ತೀನಿ. ಯಾರು ನಿಷ್ಠಾವಂತ ಅಧಿಕಾರಿ ಅವ್ರಿಗೆಲ್ಲ ನಿಮ್ಮ ನಿಮ್ಮ ಹತ್ರ ಬಂದು ಮಾತಾಡ್ತೀನಿ. ಹೋಗಿ ಕಿಶಾನ್ ಓಡ. ಇಲ್ಲ ಇಲ್ಲ ವಿಷಯಗಳಿದೆ, ತುಂಬಾ ವಿಷಯಗಳಿದೆ, ಮಾತಾಡ್ತೀನಿ. ಈಗಲ್ಲ, ಈಗ ಹೇಳ್ತೀನಿ. ವಿಷಯಗಳ ಟೈಮ್ ಬರ್ಲಿ, ಹೇಳ್ತೀನಿ ಈಗ. ಇಲ್ಲ, ಮುಗಿಲಿ. ಇಲ್ಲಿ ಹಿಂದ್ಗಡೆ ಎಷ್ಟು ಪಿತೂರಿ ಮಾಡ್ತಿದ್ದಾರೆ ಅನ್ನೋದನ್ನ ಬಹಿರಂಗವಾಗಿ ಹೇಳ್ತೀನಿ. ಯಾರ್ಯಾರ ಕೈವಾಡ ಇದೆ, ಏನು ಯಾರ್ಯಾರ ನಿಷ್ಠಾವಂತ ಅಧಿಕಾರಿ ಅಂತ ಯಾರನ್ನ ಹೇಳ್ತೀರಿ, ಅವ್ರ ನಿಷ್ಠೆ ಯಾರಿಗೆ ಅನ್ನೋದನ್ನು ಹೇಳ್ತೀನಿ. ಇದನ್ನ ನನ್ನನ್ನ ವ್ಯವಸ್ಥಿತವಾಗಿ ಇದನ್ನ ಮುಗಿಸ್ಲಿಕ್ಕೋಸ್ಕರ ಈ ತರ ಪ್ರಯತ್ನ ಮಾಡ್ತಿದ್ದಾರೆ. ಇದು ಆನ್ಸರ್ ಕೊಡ್ತೀನಿ. ಬ್ರದರ್ನ ಟಾರ್ಗೆಟ್ ಮಾಡ್ತಾರೆ. ಇದನ್ನ ವ್ಯವಸ್ಥಿತವಾಗಿ ಟಾರ್ಗೆಟ್ ಆಗ್ತಿದೆ ಇದು. ಇದಕ್ಕೆಲ್ಲ ಆನ್ಸರ್ ಕೊಡ್ತೀನಿ. ಯಾರು ನಿಷ್ಠಾವಂತ ಅಧಿಕಾರಿ ಅವ್ರಿಗೆಲ್ಲ ನಿಮ್ಮ ನಿಮ್ಮ ಹತ್ರ ಬಂದು ಮಾತಾಡ್ತೀನಿ. ಹೋಗಿ ಕಿಶಾನ್ ಓಡ. ಇಲ್ಲ ಇಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.